ನಮಸ್ಕಾರ friends, so welcome to the Reasoning Specialist YouTube channel. So ಈ ವಿಡಿಯೋದಲ್ಲಿ ನಾವು ಇವತ್ತಿನ ಏನಪ್ಪ ಅಂದರೆ ಕ್ಲಾಸ್ ನಂಬರ್ 59 ಬಗ್ಗೆ ನೋಡೋಣ. ಸೊ ಈ ಕ್ಲಾಸ್ ನಂಬರ್ 59 ನೋಡ್ರಿ. ಸೊ ಏನಪ್ಪ ಅಂದ್ರೆ ಶಿಫ್ಟ್ 3 28/2/2024ನೇ ಸಾಲಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಹಾಗಾದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸೊ ಯಾವೆಲ್ಲ ಒಂದು ಪ್ರಶ್ನೆಗಳು ಬಂದಿದಾವ, ಸೊ ಯಾವ ರೀತಿ ಸಾಲ್ವ್ ಮಾಡ್ಬೇಕು ಅನ್ನೋದನ್ನ ನೋಡೋಣಂತೆ. ಸೊ ಹಾಗಾದ್ರೆ ನಾವೇನ್ ಮಾಡೋಣಂತ ಡೈರೆಕ್ಟ್ಲಿ ಈಗ ಪ್ರಶ್ನೆಗಳನ್ನ ನೋಡೋಣ. ಸೊ ಮೊದಲನೇ ಪ್ರಶ್ನೆ ಸಂಬಂಧಪಟ್ಟಿದ್ದು ನೋಡ್ರಿ, ಇದು ಒಂದು ಡೈಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಆಗಿದೆ. ಈ ಡೈಸ್ ಅಲ್ಲಿ ಕೇಳೋದಾದ್ರೆ ನೋಡ್ರಿ, ಏನಪ್ಪಾ ಅಂತಂದ್ರೆ ಈ 6ರ ಅಪೋಸಿಟ್ ಯಾವ್ದು ಬರ್ತಾ ಇದೆ, 6 ಅಪೋಸಿಟ್ ಏನ್ ಬರ್ತಾ ಇದೆ ಅಂತ ಪ್ರಶ್ನೆ ಇದೆ. ಓಕೆ, ಇಲ್ಲಿ ನಾವು 6 ಅನ್ನ ಅಬ್ಸರ್ವ್ ಮಾಡ್ಬೇಕಾದ್ರೆ ನೋಡ್ರಿ, 6 ಇಲ್ಲಿದೆ, ಇದ್ರ ಜೊತೆ ಕಾಮನ್ ನೋಡ್ರಿ, ಇದ್ರ ಜೊತೆ ಇರುವಂತ 5 ಮತ್ತು 1 ಏನಾಗ್ತಾ ಇದೆ ಅಂತ ಸಂಖ್ಯೆ ಇದೆ. ಈ 5ರಲ್ಲಿ ಅಥವಾ 1ರಲ್ಲಿ ಯಾವ್ದಾದ್ರು ಕಾಮನ್ ಇದೆ ಅಂತ ನೋಡ್ಬೇಕು. ಓಕೆ, ಹಾಗಾದ್ರೆ ಅಲ್ಲಿ ನೋಡಿದಾಗ ನೋಡ್ರಿ, ನಾವು ಇಲ್ಲಿ ಏನಪ್ಪಾ ಅಂದ್ರೆ ಈ ಎರಡು ಡೈಸ್ಗಳಲ್ಲಿ ಕಾಮನ್ ಇರುವಂತ ಸಂಖ್ಯೆ ಯಾವ್ದಂತಾರೆ 5 ಅನ್ನುವಂಥದ್ದು ಒಂದು ಕಾಮನ್ ಸಂಖ್ಯೆ ಆಗಿದೆ. ಹಾಗಾದ್ರೆ ಸೊ ಈ 5ನ್ನ ನೋಡ್ರಿ, ಒಂದರ ಕೆಳಗಡೆ ಒಂದ್ ಬರ್ಕೊಡ್ರಿ, 5 5 ಅಂತ. ಹಾಗಾದ್ರೆ ಈ 5ರ ನಂತರ ಆಂಟಿ ಕ್ಲಾಕ್ ವೈಸ್ ನಾವು ಹೋದಾಗ ನೋಡ್ರಿ, 5ರ ನಂತರ 2 ಬರ್ತದೆ, 2ರ ನಂತರ 3 ಬರ್ತಾ ಇದೆ. ಹೌದಾ? 5ರ ನಂತರ 2, 2ರ ನಂತರ 3 ಬಂದ್ರೆ then ಇಲ್ಲಿ ನೋಡ್ರಿ, ಸೊ 5ರ ನಂತರ 6, 6ರ ನಂತರ 1, 5ರ ನಂತರ 6, 6ರ ನಂತರ 1 ಬರ್ತಾ ಇದೆ. ಸೊ ಹಾಗಾದ್ರೆ ಇಲ್ಲಿ ಡೆಫಿನೆಟ್ಲಿ ನಮ್ಗೆ ಕೇಳ್ತಾ ಇರೋದು ಏನಪ್ಪಾ ಅಂದ್ರೆ 6ರ ಅಪೋಸಿಟ್ ಕೇಳಾಕತ್ತಾರೆ. ಹಾಗಾದ್ರೆ 6ರ ಅಪೋಸಿಟ್ ಏನು ಬರ್ತಾ ಇದೆ ಅಂತಾರ, ಸೊ 2 ಬರ್ತಾ ಇದೆ. ಹಾಗಾಗಿ the option 2 is the right answer ಆಗುತ್ತೆ. ಓಕೆ, ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಈ ಮುಂದಿನ ಪ್ರಶ್ನೆಯಲ್ಲಿ ನೋಡ್ರಿ ಏನ್ ಹೇಳ್ತಾರೆ ಅಂತಂದ್ರೆ, ಕೊಟ್ಟಿರುವ ಎರಡು ಚಿಹ್ನೆಗಳನ್ನು ಅಂದ್ರೆ ಗುಣಾಕಾರ ಮತ್ತು ಏನು ಭಾಗಾಕಾರವನ್ನು ಪರಸ್ಪರ ಬದಲಾಯಿಸಿದ ನಂತರ ಸಮೀಕರಣದ ಮೌಲ್ಯಗಳು 1 ಮತ್ತು 2ರ ಕ್ರಮವಾಗಿ ಏನಾಗ್ತದ ಅಂತ ಕೇಳ್ತಾರ. ಓಕೆ, ಹಾಗಾದ್ರೆ ಗುಣಾಕಾರ ಇದ್ದಲ್ಲಿ ಭಾಗಾಕಾರ ಹಾಕ್ತೀರಿ, ಭಾಗಾಕಾರ ಇದ್ದಲ್ಲಿ ಗುಣಾಕಾರ ಹಾಕ್ತೀರಿ, ಹೌದಲ್ರಿ? ಸೊ ಇವೆರಡು ಹೋಯ್ತು. ಓಕೆ, ಹಾಗಾದ್ರೆ 16/4 ಏನಾಗತ್ತೆ, 4 ಆಯ್ತು, ಮೈನಸ್ 8 2 ಎಷ್ಟಪ್ಪ ಅಂದ್ರೆ 16, ಪ್ಲಸ್ ಎಷ್ಟಾಗ್ತದೆ 20. ಓಕೆ, ಸೊ ಹಾಗಾದ್ರೆ 16 ಒಳಗೆ ಮೈನಸ್ ಮೀನ್ಸ್ 4 ಪ್ಲಸ್ 4 ಮೈನಸ್ 16 ಅಂತ ಮೈನಸ್ 12 ಪ್ಲಸ್ ಎಷ್ಟಾಗ್ತಾ ಇದೆ, 20 ಆಗ್ತಾ ಇದೆ. ಓಕೆ, ಸೊ ಹಾಗಾದ್ರೆ 20ರೊಳಗ ಮೈನಸ್ 12 ಅಂತ ನೋಡ್ರಿ. ಸೊ ಎಷ್ಟಾಗ್ತದಪ್ಪ ಅಂದ್ರೆ 8, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇರೋದ್ರಿಂದ ಸೊ ಆನ್ಸರ್ ಏನಾಗ್ತದೆ ಅಂದ್ರೆ ಮೊದಲನೇ ಸಂಖ್ಯೆ 8 ಬರ್ತಾ ಇದೆ. ಸೊ ಹಾಗಾದ್ರೆ ಇಲ್ಲಿ ಮೊದಲನೇ ಸಂಖ್ಯೆಯಲ್ಲಿ 8 ಅಂತ ನೋಡಿದಾಗ ನೋಡ್ರಿ, ಎಸ್. ಸೊ ಹಾಗಾದ್ರೆ definitely the option 3 is the right answer. Okay, so ಈಗ ನಾವು ಇಲ್ಲೂ ಕೂಡ ಈ ರೀತಿ ಚೆಕ್ ಮಾಡೋದು ಫಾಸ್ಟ್ ಆಗಿ ನೋಡ್ಬೇಕಾದ್ರೆ ನೋಡ್ರಿ, 15 17 8 10 ಇದೆ. ಇಲ್ಲಿ 20 41 46 46, ಇಲ್ಲಿ 46 2 ಸಲ ಬರ್ತಾ ಇದೆ. ಹಾಗಾಗಿ ನಾವು ಎರಡನೇ ಸಮೀಕರಣ ಬದಲಿ ಡೈರೆಕ್ಟ್ಲಿ ಒಂದನೇ ಸಮೀಕರಣ ಬಿಡಿಸಿದ್ರೆ, ಯಾಕಂದ್ರೆ ಪ್ರತಿ ಸಮೀಕರಣದಲ್ಲಿ ಏನಾಗ್ತದೆ ಆನ್ಸರ್ ಚೇಂಜ್ ಆಗ್ತದೆ. ಹೌದು, ಪ್ರತಿಯೊಂದು ಆಪ್ಷನ್ದಾಗ ಚೇಂಜ್ ಇರೋದ್ರಿಂದ ನಮ್ಮ ಫಸ್ಟ್ ಆನ್ಸರ್ ಇಂದ ನಾವು ಡೈರೆಕ್ಟ್ ಆಗಿ ಆನ್ಸರ್ ಬಿಡಿಸೋದು, ಎರಡನೇದನ್ನ ಬಿಡಿಸುವಂತ ಅವಶ್ಯಕತೆ ಬರೋದಿಲ್ಲ. ಓಕೆ, ಹಾಗಾದ್ರೆ ಮುಂದಿನ ಪ್ರಶ್ನೆ. ಸೊ ನೋಡಿ, ಸೊ ಮುಂದಿನ ಪ್ರಶ್ನೆಯನ್ನು ನೋಡಿದಾಗ ಇಲ್ಲಿ ಎನ್ ಅಂತ ಎನ್ ಇದೆ, ಜೆ ಇದೆ, ಎಫ್ ಇದೆ, ಬಿ ಇದೆ. ಸೊ ಫಸ್ಟ್ ಲೆಟರ್ಸ್ ದಿಂದ ಫಸ್ಟ್ ಲೆಟರ್ ಅಂತ ನಾವು ಕನೆಕ್ಟ್ ಮಾಡಿದಾಗ ನೋಡ್ರಿ, ಎನ್ ಅಂದ್ರೆ 14, ಜೆ ಅಂದ್ರೆ 10th letter -4 ಆಗ್ತಾ ಇದೆ, ಜೆ ಅಂದ್ರೆ 10, ಎಫ್ ಅಂದ್ರೆ 6, -4 ಆಗ್ತಾ ಇದೆ. ಎಫ್ 6 ಆದ್ರೆ ಬಿ ಏನಾಗ್ತಾ ಇದೆ, 2 ಆದ್ರೆ ಮೈನಸ್ ಅಗೇನ್ 4 ಆಗ್ತಾ ಇದೆ. ಹೌದಾ? ಹಾಗಾದ್ರೆ ಬಿ -4 ಏನಾಗ್ತದೆ? ಸೊ then B -4 ಅಂತ ನೋಡಿದಾಗ ಸೊ ನೋಡ್ರಿ, ಆಕ್ಚುअಲ್ ಆಗಿ ನಾವು ನೋಡ್ಬೇಕಾದ್ರೆ ಬಿ ಅಂತಾರೆ ಏನು 28th letter ಅಂತೀವಿ. ಒಂದ್ಸತಿ ಫಸ್ಟ್ 26 ಕಂಪ್ಲೀಟ್ ಆಗಿ ಎ 27 ಆಗ್ತದೆ, ಬಿ 28 ಆಗ್ತದೆ. Then 28 ಒಳಗು -4 ಮಾಡ್ರೆ ಸೊ 24th letter ಬರ್ತದೆ. 24th letter ಯಾವ್ದಪ್ಪ ಅಂದ್ರೆ ಎಕ್ಸ್ ಬರ್ತಾ ಇದೆ. ಓಕೆ, ಬಟ್ ಇಲ್ಲಿ ಎಕ್ಸ್ ಅಂತ ನೋಡಿದಾಗ ನೋಡ್ರಿ, ಸೊ ಎಕ್ಸ್ ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲಿದೆ. ಬಟ್ ಎರಡನೇ ಲೆಟರ್ಸ್ ಅಲ್ಲಿ ಚೇಂಜ್ ಇರೋದ್ರಿಂದ ಎರಡನೇ ಲೆಟರ್ಸ್ ಅನ್ನು ನಾವು ನೋಡಿದಾಗ ನಮಗೆ ಡೆಫಿನೆಟ್ ಆಗಿ ಆನ್ಸರ್ ಸಿಗ್ತದೆ. ಓಕೆ, then ಇಲ್ಲಿಂದ ನೋಡ್ರಿ 6, then ಇಲ್ಲಿದೆ ಎನ್. ಹಾಗಾದ್ರೆ ಆರ್ ಅಂದ್ರೆ 18th letter, N ಅಂದ್ರೆ 14th letter, again -4 ಇದೆ. Then N J ಇಂದ -4, ಜೆ ಇಂದ ಎಫ್ ಅಂದ್ರೆ -4, ಎಫ್ ಅಂತಂದ್ರೆ ನೋಡ್ರಿ 6 ಲೆಟರ್ ಆದ್ರೆ ಸೊ then -4 ಮಾಡಿದಾಗ ಏನ್ ಬರ್ತದೆ ಅಂದ್ರೆ ಬಿ ಬರ್ತಾ ಇದೆ. ಹಾಗಾದ್ರೆ ಎಕ್ಸ್ ಬಿ ಎಲ್ಲಿದೆ ನೋಡ್ರಿ, ಅದು ನಿಮ್ಮ ಆನ್ಸರ್ ಆಗ್ತದೆ. ಸೊ ಹಾಗಾದ್ರೆ the option 4 is the right answer ಆಗ್ತಾ ಇದೆ. ಓಕೆ, ಸೊ ಅದೇ ರೀತಿಯಾಗಿ ನಾವು ಏನ್ ಮಾಡೋಣ, ಮುಂದಿನ ಪ್ರಶ್ನೆಯನ್ನ ನೋಡೋಣ. ಓಕೆ, ಸೊ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಇಲ್ಲಿ ಸೊ ಒಂದು ನಿರ್ದಿಷ್ಟ ಕೋಡ್ ಭಾಷೆಯಲ್ಲಿ ನೋಡ್ರಿ, ಈ ಜರ್ಮನ್ ಅನ್ನ HDSLBM ಅಂತ ಕರೀತಾರೆ. ನೋಡ್ರಿ ಏನಂತ, GERMAN. Okay, so German ಅನ್ನ ನೋಡ್ರಿ ಏನಂತ ಕರೀತಾರೆ, HDSLBM. Okay, ಹಾಗಾದ್ರೆ ಇಲ್ಲಿ ನಾವು ಅಬ್ಸರ್ವ್ ಮಾಡೋಣ. ಓಕೆ, ಸೊ ಏನಪ್ಪಾ ಅಂತಾರೆ, ಈ ಜಿ ಇಂದ ಎಚ್ ಡಿಫ್ರೆನ್ಸ್ ಏನಾಗುತ್ತೆ? ಓಕೆ, ಜಿ ಇಂದ ಎಚ್ ನೋಡ್ರಿ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ +1 ಆದ್ರೆ ಇ ಇಂದ ಡಿ ಏನಾಗ್ತಾ ಇದೆ -1, ಆರ್ ಇಂದ ಎಸ್ ಅಂತ ನೋಡ್ರಿ +1 ಆದ್ರೆ ಎಲ್ ಇಂದ ಎಂ ಓಕೆ -1, ಎ ಇಂದ ಎನ್ ಬಿ +1 ಆದ್ರೆ ಎನ್ ಇಂದ ಎಂ -1. ಸೊ ನೋಡ್ರಿ +1 -1 +1 -1 ಇರೋದ್ರಿಂದ ಅದನ್ನ ಹಾಗಾದ್ರೆ ಇದೇ ಭಾಷೆಯಲ್ಲಿ ನಮಗೆ ಎಕ್ಸ್ಪಾಂಡ್ ಅಂತ ಕೇಳ್ತಾ ಇದಾರೆ. ಓಕೆ, ಏನ್ ಕೇಳ್ತಾ ಇದಾರೆ, ಎಕ್ಸ್ಪಾಂಡ್ಗೆ ಕೇಳ್ತಾರೆ. ಹಾಗಾದ್ರೆ ನೋಡ್ರಿ ಫಸ್ಟ್ ಏನಾಗಬೇಕು, +1 ಆದ್ರೆ ಇ +1 ಏನಾಗ್ತದೆ ಅಂದ್ರೆ ಎಫ್. ಸೊ ಎಫ್ ನೋಡ್ರಿ 4 ಕಡೆ ಇದೆ. Then X -1 ಏನಾಗ್ತದೆ ಡಬ್ಲ್ಯೂ. ಓಕೆ, +1 ಆದ್ರೆ ಇಲ್ಲಿ -1 ಆಗುತ್ತೆ. Okay, so then again next ಇಲ್ಲಿ ನೋಡ್ರಿ ಪಿ ಇದ್ದಿದ್ದು +1 ಆದ್ರೆ ಏನಾಗ್ತದ, ಕ್ಯೂ ಆಗ್ತದ. ಹಾಗಾದ್ರೆ ಎಫ್ ಡಬ್ಲ್ಯೂ ಕ್ಯೂ. ಸೊ ನೋಡ್ರಿ ಅಗೇನ್, ಸೊ ನೆಕ್ಸ್ಟ್ ಅಗೇನ್ ಹಾಗಾದ್ರೆ A -1 Z, N +1 ಏನಾಗುತ್ತೆ O, then D -1 is C. Last ಅಲ್ಲಿ ಸಿ ಅಂತ ನೋಡ್ರಿ. ಸೊ ಇದ ಆಪ್ಷನ್ is 3 correct answer ಆಗ್ತದೆ. ಹೌದಾ? ಸೊ ಹಾಗಾದ್ರೆ yes, so definitely the option 3 is the right answer. Okay, so ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಹಾಗಾದ್ರೆ ಈ ಮುಂದಿನ ಪ್ರಶ್ನೆ, ಎಸ್, ಓಕೆ, ಅಗೇನ್ ಎನಾಲಜಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ. ಓಕೆ, ಈ ಎನಾಲಜಿ ಪ್ರಶ್ನೆಯಲ್ಲಿ ನೋಡ್ರಿ, so first letter always first letter connect ಇರ್ಬೇಕಾದ್ರೆ ನೋಡ್ರಿ, ಐ ಇದ್ದಿದ್ದು ಡಿ ಆಗ್ತಾ ಇದೆ. ಐ ಅಂತಂದ್ರೆ ನೈನ್ತ್ ಲೆಟರ್ ಆಗ್ತದೆ, ಡಿ ಅಂತಂದ್ರೆ ಫೋರ್ತ್ ಲೆಟರ್ ಆದ್ರೆ -5 ಇದೆ, ಹೌದಾ? Then S N ಆಗ್ತಾ ಇದೆ ಅಂದ್ರೆ ನೋಡ್ರಿ, ಎಸ್ ಇದ್ದಿದ್ದು 19th letter, then N ಅಂತಂದ್ರೆ 14th letter, again ಇಲ್ಲೂ ಕೂಡ -5 ಇದೆ. ಓಕೆ, F6A1 ಅಂತಾರೆ, ಇಲ್ಲೂ ಕೂಡ ಮೈನಸ್, ಅಂದ್ರೆ ಪ್ರತಿ ಲೆಟರ್ ಕೂಡ -5 ಆದ್ರೆ, ಸೊ then M ಇಂದ -5, M 13th, M is a 13th letter. So then M ಅಲ್ಲಿ 5 ಮೈನಸ್ ಮಾಡಿದಾಗ 8th letter ಬರ್ತಾ ಇದೆ, that is H. Okay, ಹಾಗಾದ್ರೆ ಸೆಕೆಂಡ್ ಲೆಟರ್ ಕೂಡ ಎಚ್ ಬರಬೇಕು, ಡಬಲ್ ಎಚ್ ಅಲ್ಲಿ ಇದೆ ನೋಡ್ರಿ. So that is option 2, ಇದು ಏನಾಗ್ತಾ ಇದೆ ಅಂದ್ರೆ ಒಂದು ಸರಿಯಾದ ಉತ್ತರ ಆಗ್ತಾ ಇದೆ. ಓಕೆ, ಸೊ ಸ್ನೇಹಿತರೆ, ಸೊ ನೋಡ್ರಿ, ಡೆಫಿನೆಟ್ಲಿ ಬಹಳ ಅಂತ ಬಹಳ ಈಸಿ ಕ್ವಶನ್ಸ್ ಇದಾವೆ, ಬಟ್ ಇದಕ್ಕೆ ಏನ್ ಬೇಕು? ಪ್ರಾಕ್ಟೀಸ್ ಇರಬೇಕು. ಓಕೆ, then ಸ್ವಲ್ಪ ಏನಪ್ಪಾ ಅಂದ್ರೆ ಸೊ ಲಾಜಿಕ್ಸ್ ಗೊತ್ತಿರಬೇಕು. ಈ ಪ್ರಾಕ್ಟೀಸು ಮತ್ತೆ ಲಾಜಿಕ್ ಗೊತ್ತಿದ್ರೆ ಸೊ ನೀವು ಈ ರೀಸನಿಂಗ್ ಅಲ್ಲಿ ಔಟ್ ಆಫ್ 20ಗೆ 20 ತೆಗೆದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಫೈನ್. ಸೊ ಬಟ್ ಏನಪ್ಪಾ ಅಂದ್ರೆ ಪ್ರಾಕ್ಟೀಸ್ ನೀವು ಡೈಲಿ ಮಾಡ್ತಾ ಇರಬೇಕು. ಓಕೆ, ಈ ತರ ಕ್ವಶನ್ಸ್ ಬಹಳ ಈಸಿ ಇರ್ತವೆ, ಬಟ್ ಇದರಲ್ಲೂ ಕೂಡ ಒಂದಷ್ಟು ಕ್ವಶನ್ ಬರ್ತವೆ. ಸೊ ಅವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಆಯ್ತು, ಅಥವಾ ಈ ಸಿಲಾಜಿಸಮ್ ಆಯ್ತು, ಅಥವಾ ಬೇರೆ ಬ್ಲಡ್ ರಿಲೇಷನ್ಸ್ ಎಲ್ಲ ಆಯ್ತು. ಸೊ ಈ ಪ್ರಶ್ನೆಗಳನ್ನ ಮಾಡ್ಬೇಕಾದ್ರೆ ನಾವು ಬಹಳ ಒಂದು ಕೇರ್ಫುಲ್ ಆಗಿ ಮಾಡ್ಬೇಕಾಗ್ತದೆ. ಓಕೆ, ಸೊ ಹಾಗಾದ್ರೆ ನಾವು ಏನಪ್ಪಾ ಅಂದ್ರೆ ಒಂದು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೊ ಅದಕ್ಕೂ ಮುಂಚೆ ನೋಡ್ರಿ, ಸೊ ನೀವು ಯಾರಾದ್ರೂ ಇನ್ ಕೇಸ್ ಮುಂದಿನ ಒಂದು ತಯಾರಿ, ಮುಂದಿನ ಈಗ SSC GD ಅಂತೂ ಮಾಡ್ತಿದ್ದೀರಿ. ಸೊ ಈ SSC GD ನಂತರ ಸೊ ಟ್ರೇಡ್ಸ್ಮನ್ ಎಕ್ಸಾಮ್ಸ್ಗಳು ಬರ್ತಾ ಇದೆ. ಅದಾದ ನಂತರ RRB exams ಇದೆ. ಈಗಾಗಲೇ ನೀವೇನಾದರೂ RRB NTPC ಮತ್ತೆ ಮುಂದೆ ಬರುವಂಥ RRB Group D ಎಕ್ಸಾಮ್ಸ್ಗೆ ನೀವೇನಾದರೂ ಅಪ್ಲೈ ಮಾಡೋರಿದ್ರೆ, ಸೊ then definitely so ಆ ಬಗ್ಗೆ ಕೂಡ ನಮ್ಮ ಹತ್ರ ಕೋಚಿಂಗ್ ಅವೈಲೇಬಲ್ ಇದೆ. ಸೊ the offline classes ನಿಮಗೆ ಸೊ ಸಂಪೂರ್ಣವಾಗಿ ಪೂರ್ತಿ ಏನಪ್ಪಾ ಅಂದ್ರೆ ಸಿಲೆಬಸ್ ವೈಸ್. ಓಕೆ, ಸೊ ನಿಮಗೆ ಅರೌಂಡು 3.5-4 ತಿಂಗಳವರೆಗೂ ನಿಮಗೆ ಕ್ಲಾಸಸ್ ಅವೈಲೇಬಲ್ ಇರ್ತದೆ. ಸೊ ಯಾರಿಗಾದರೂ ಸೊ ಏನಪ್ಪಾ ಅಂದ್ರೆ ಆಫ್ಲೈನ್ ಕ್ಲಾಸಸ್ ನಿಮಗೆ ಬೇಕಾಗಿದ್ರೆ ಸೊ ಡೆಫಿನೆಟ್ ಆಗಿ ನೀವು ಬಂದು ಇಲ್ಲಿ ಜಾಯಿನ್ ಆಗಿ ಸೊ then 100% success ಅನ್ನು ಕಾಣ್ಬೋದು. ಓಕೆ, ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎಸ್, ಸೊ ಮುಂದಿನ ಪ್ರಶ್ನೆ ನೋಡ್ರಿ, ಇದು ಒಂದು ರಿಪೀಟ್ ಸೀರೀಸ್ ಇರೋದ್ರಿಂದ ಇಲ್ಲಿ ರಿಪೀಟ್ ಸೀರೀಸ್ ಅಲ್ಲಿ ನೋಡ್ರಿ ಡಬಲ್ ಕ್ಯೂ ಇದೆ. ನಾವು ಪಿ ಎಲ್ಲಿ ರಿಪೀಟ್ ಆಗ್ತದೆ ಅಲ್ಲಿ ಏನ್ ಮಾಡೋಣ ಅಂತ ಭಾಗ ಮಾಡೋಣ. ಓಕೆ, ಹಾಗಾದ್ರೆ ನೆಕ್ಸ್ಟ್ ಇಲ್ಲಿ ನೋಡ್ರಿ ಡಬಲ್ ಪಿ ಇರೋದ್ರಿಂದ ಇಲ್ಲೂ ಕೂಡ ಒಂದು ಪಿ ಬರ್ಬೋದು ಅಂತೀವಿ. ಓಕೆ, ಇಲ್ಲಿ ಡಬಲ್ ಕ್ಯೂ ಇರೋದ್ರಿಂದ ಇಲ್ಲೂ ಕ್ಯೂ ಬರ್ಬೋದು. ಓಕೆ, ಮತ್ತೆ ಇಲ್ಲಿ ನಾವು ಭಾಗ ಮಾಡೋದು ಪಿ ಸ್ಟಾರ್ಟ್ ಆಗ್ತದೆ, double P double Q double R double S. Okay, ಮತ್ತೆ ನೋಡ್ರಿ double P double Q double R double S. ಹಾಗಾದ್ರೆ PQRS ಅನ್ನುವಂಥದ್ದು ಆಪ್ಷನ್ ಆಗ್ತದೆ. ಸೊ then PQRS ಅನ್ನೋದು ಆಪ್ಷನ್ ನೋಡ್ರಿ, the option 3 ದಲ್ಲಿದೆ. Then the option 3 is the right answer. Okay, so ಮುಂದಿನ ಪ್ರಶ್ನೆ.
ಎಸ್ ನೋಡ್ರಿ, ಸೊ ಸಿಂಪಲ್ ಆದಂತ ಒಂದು ಏನಪ್ಪಾ ಅಂದ್ರೆ GKಗೆ ಸಂಬಂಧಪಟ್ಟಂತ ಪ್ರಶ್ನೆ. ಬಟ್ ಏನಪ್ಪಾ ಅಂದ್ರೆ ಇದು ನಿಮ್ಮ ರೀಸನಿಂಗ್ ದಲ್ಲಿ ಕೂಡ ಬರ್ಬೋದು. ಇದು ಕೂಡ ನಾವೇನಂತೀವಿ ಅಂದ್ರೆ ಅನಾಲಜಿ ಅಂತೀವಿ. But analogy is related to ಏನು GK. Okay ನೋಡ್ರಿ, ಹವಾ ಮಹಲ್. ಸೊ ಹವಾ ಮಹಲ್ ಎಲ್ಲಿದೆ? ರಾಜಸ್ಥಾನ್. ಓಕೆ, then ಅದೇ ರೀತಿ ನೋಡ್ರಿ ಚಾರ್ ಮಿನಾರ್ ಎಲ್ಲಿದೆ? ಸೊ ತೆಲಂಗಾಣ, ಹೌದಲ್ರಿ? ಮೊದಲ ಮುಂಚೆ ಆಂಧ್ರ ಪ್ರದೇಶ ಇತ್ತು, ಬಟ್ ಇವಾಗ ಏನಪ್ಪಾ ಅಂದ್ರೆ ಭಾಗ ಆದ್ಮೇಲೆ ಬೇರೆ ತೆಲಂಗಾಣ ಬೇರೆ ರಾಜ್ಯ ಆದ್ಮೇಲೆ ತೆಲಂಗಾಣದಲ್ಲಿ. Okay, then the Statue of Unity. Okay, ಅಂದ್ರ ಏಕತೆಯ ಪ್ರತಿಮೆ. ಸೊ ಏಕತೆಯ ಪ್ರತಿಮೆ ಎಲ್ಲಿರೋದ್ರಿ? So it is in Gujarat, ಹೌದಾ? ಹಾಗಾದ್ರೆ the Gujarat is the right answer. Okay, so ಏಕತೆಯ ಪ್ರತಿಮೆ, ರೈಟ್? ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆ, ಎಸ್ ನೋಡಿ, ಇದು ಏನಪ್ಪಾ ಅಂದ್ರೆ ಒಂದು ಸಿಲಾಜಿಸಮ್ಗೆ ಸಂಬಂಧಪಟ್ಟಂತ ಪ್ರಶ್ನೆ. ಓಕೆ, ಸಿಲಾಜಿಸಮ್ ಅಲ್ಲಿ ಏನಪ್ಪಾ ಅಂದ್ರೆ ಸಾಕಷ್ಟು ಲಾಜಿಕ್ ಇದೆ, ಬಟ್ ಈ ಎಲ್ಲ ಲಾಜಿಕ್ ಅನ್ನ ಸೊ ಒಂದು ಕ್ಲಾಸ್ ಅಥವಾ 10 ನಿಮಿಷ 15 ನಿಮಿಷದಲ್ಲಿ ಹೇಳಕ್ ಆಗೋದಿಲ್ಲ. ಓಕೆ, ಬಟ್ ಕ್ವಶನ್ ಅನ್ನ ನೋಡ್ರಿ, ಸೊ ನಿಮಗೆ ಅರ್ಥ ಆಗ್ತದೆ. So some books are pens ಅಂತ ಹೇಳ್ತಾರೆ, ನಾವು ಅದನ್ನ ಈ ರೀತಿ ಪ್ರೆಸೆಂಟ್ ಮಾಡ್ಬೋದು. ಸಮ್ ಬುಕ್ಸ್ ಒಂದು ಕೆಲವೊಂದು ಬುಕ್ಸ್ ಪೆನ್ಸ್ ಇದಾವೆ, right? Then all pens are pencil ಅಂತ ನೋಡ್ರಿ, ಎಲ್ಲಾ ಪೆನ್ಗಳು ಪೆನ್ಸಿಲ್ಗಳಾಗಿವೆ. ನೋಡ್ರಿ, ಈ ಎಲ್ಲಾ ಪೆನ್ಗಳನ್ನ ನಾವೇನಂತ ಮಾಡ್ಬೋದು? ಪೆನ್ಸಿಲ್ಗಳಂತ ಮಾಡ್ಬೋದು. ಓಕೆ, ಇದು ಪೆನ್ ಇದೆ, ಇದು ಪೆನ್ಸಿಲ್ ಇದೆ. Okay, then no pencil is a marker. ನೋಡ್ರಿ, ಯಾವುದೇ ಪೆನ್ಸಿಲ್ ಏನಲ್ಲ, ಮಾರ್ಕರ್ ಅಲ್ಲ. ನೋಡ್ರಿ, ಯಾವುದೇ ಪೆನ್ಸಿಲ್ ಮಾರ್ಕರ್ ಅಲ್ಲ ಅಂತ ಹೇಳ್ತಾರೆ. ಓಕೆ, ಹಾಗಾದ್ರೆ ನೋಡ್ರಿ, ಪೆನ್ಸಿಲ್ ಮಾರ್ಕರ್ ಅಲ್ಲ ಅಂತಂದ್ರೆ ಪೆನ್ಸಿಲ್ ಒಳಗಡೆ ಇರುವಂತ ಯಾವುದೇ ಪೆನ್ ಕೂಡ ಮಾರ್ಕರ್ ಆಗೋದಿಲ್ಲ, ಹೌದಾ? ಸೊ ಅದೇ ರೀತಿ ಕೆಲವೊಂದು ನೋಡ್ರಿ ಪೆನ್ಸಿಲ್ಗಳನ್ನು ಏನಾಗ್ಬಿಟ್ಟಾವ, ಬುಕ್ಗಳಾಗ್ಬಿಟ್ಟವ. ಹಾಗಾದ್ರೆ ಈ ಬುಕ್ಗಳನ್ನು ಕೂಡ ಏನಾಗಂಗಿಲ್ಲ, ಮಾರ್ಕರ್ ಆಗಕ್ ಸಾಧ್ಯನೇ ಇರೋದಿಲ್ಲ. ಓಕೆ, ಬಟ್ ಪಾಸಿಬಿಲಿಟಿ ಅಂತ ನಾವು ತಗೊಳ್ಬೇಕಾದ್ರೆ ಕೆಲವೊಂದು ಬುಕ್ಗಳು ಮಾರ್ಕರ್ಗಳಾಗ್ಬೋದು, ಎಲ್ಲಾ ಮಾರ್ಕರ್ಗಳಿಗೂ ಬುಕ್ಗಳಾಗ್ಬೋದು ಅಂತ ಹೇಳ್ತೀವಿ. ಓಕೆ, ಬಟ್ ಇಲ್ಲಿ ನಾವು ಏನಂತಂದ್ರೆ ಕನ್ಕ್ಲೂಷನ್ ವೈಸ್ ಹೋದಾಗ some books are not pens ಅಂದ್ರೆ ಕೆಲವೊಂದು ಬುಕ್ಗಳು ಪೆನ್ಗಳಲ್ಲ ಅಂತಂದ್ರೆ, ಎಸ್ ನೋಡ್ರಿ, ಫಸ್ಟ್ ಆಫ್ ಆಲ್ ಯಾವುದೇ ಬುಕ್ಗಳು ನೋಡ್ರಿ, ಸಾರಿ, ಕೆಲವೊಂದು ಬುಕ್ಗಳು ಪೆನ್ಗಳಲ್ಲ ಅಂತ, ಬಟ್ ಬುಕ್ಗಳು ಪೆನ್ಗಳದಾವ, ಕೆಲವೊಂದು ಬುಕ್ಗಳು ಏನಾಗ್ಯಾವ, ಪೆನ್ಗಳದಾವ. ನೀವ್ ಅನ್ಬೋದು ಸರ್ ಈ ಬುಕ್ಗಳು ಪೆನ್ ಆಗಂಗಿಲ್ಲಲ್ರಿ ಅಂತ, ಆದ್ರೆ ಇನ್ the possibility ಎಲ್ಲಾ ಬುಕ್ಗಳು ಕೂಡ ಪೆನ್ಗಳಾಗುವಂತ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ಇದು ಏನಾಗ್ತದ ಅಂತಂದ್ರೆ ರಾಂಗ್ ಆಯ್ತು. ಓಕೆ, then second ನೋಡ್ರಿ, no pen is a marker ಅಂತ ಹೇಳ್ತಾರೆ. ಎಸ್, ಡೆಫಿನೆಟ್ಲಿ ಪೆನ್ಸಿಲ್ ಒಳಗಡೆ ಇರುವಂತ ಯಾವುದೇ ಇರ್ಲಿ ಅದು ಮಾರ್ಕರ್ ಆಗ್ಸೋದಿಲ್ಲ. ಸೊ ನೋಡ್ರಿ, ಪೆನ್ ಅಂತೂ ಮಾರ್ಕರ್ ಇಲ್ಲೇ ಇಲ್ಲ, then pen ಹೋಗಿ ಮಾರ್ಕರ್ ಆಗೋದು ಇಲ್ಲ. ಎಸ್, ಹಾಗಾದ್ರೆ the second one is right ಆಗ್ತದೆ. ಆದ್ರೆ ಇಲ್ಲಿ ಆಪ್ಷನ್ ಏನ್ ಬರ್ತಾ ಇದೆ ಅಂದ್ರೆ the option is ಏನು ಓನ್ಲಿ 2 is correct ಅಂತೇಳಿ. ಸೊ ಹಾಗಾದ್ರೆ ಓನ್ಲಿ ಕನ್ಕ್ಲೂಷನ್ 2 ಫಾಲೋಸ್ ಅನ್ನೋದು ನಿಮ್ದು ಆನ್ಸರ್ ಆಗ್ತಾ ಇದೆ. ಓಕೆ, ಸೊ ಹಾಗಾದ್ರೆ ಅರ್ಥ ಆಯಿತು ಅನ್ಕೊಳ್ಳೋಣ. ಸೊ then ನೋಡೋಣ ಮುಂದಿನ ಪ್ರಶ್ನೆ ನೋಡಿ. ಸೊ ಮುಂದಿನ ಪ್ರಶ್ನೆ ನೋಡಿದಾಗ ಇಲ್ಲಿ ಒಂದು ನಿರ್ದಿಷ್ಟ ಕೋಡ್ ಭಾಷೆಯಲ್ಲಿ ಸನ್ಸೆಟ್ ಅನ್ನು TTOTTU ಎಂದು ಕೋಡ್ ಮಾಡಿದರೆ, then ಮತ್ತು ಮೂನ್ ರೈಸ್ ಅನ್ನು NNNOSHTD ಅಂತ ಎಂದು ಕೋಡ್ ಮಾಡಿದರೆ, ನಂತರ ಸ್ಟಾರ್ಸ್ ಅನ್ನು ಏನೆಂದು ಕೋಡ್ ಮಾಡಲಾಗುತ್ತದೆ ಅಂತ ಕೇಳ್ತಾರೆ. ಓಕೆ, ಈಗ ಇಲ್ಲಿ ಸನ್ಸೆಟ್ ಅನ್ನ ಯಾವ ರೀತಿಯಾಗಿ ಕೋಡ್ ಮಾಡಿದ್ದಾರೆ? ಫಸ್ಟಿಗೆ ನಾವು ನೋಡ್ಬೇಕಾಗಿದ್ದು ಈ ಸನ್ಸೆಟ್. ಓಕೆ, ಈ ಸನ್ಸೆಟ್ ಅನ್ನ ನೋಡ್ರಿ ಏನಂತ ಮಾಡ್ತಂದ್ರೆ TTOTDU. Okay, so ST, ಹಾಗಾದ್ರೆ ಇಲ್ಲಿ +1 ಆಗಿದೆ ಅನ್ಕೊಂಡ್ರೆ UT -1. Okay, so then NO +1 ಆದ್ರೆ, ಸೊ +1 ಆದ್ರೆ ST again ಇಲ್ಲೂ ಕೂಡ ಮತ್ತು +1 ಆಗಿದೆ. ED -1 ಆದ್ರೆ ಸೊ TU +1. Okay, ನೋಡ್ರಿ +1 -1 +1 +1 -1 +1 ಅಂತ ಹೋದ್ರೆ ಈ ಸ್ಟಾರ್ಸ್ ದೊಳಗೆ ನೀವು ಹೆಂಗ್ ಮಾಡೋರು, ಯಾಕಂದ್ರೆ ಈಕ್ವಲ್ ಆಗಿ ಇಲ್ಲ, ಹೌದಾ? ಸೊ ಇಲ್ಲಿ ಜಸ್ಟ್ ನೋಡ್ರಿ ಒಂದು ಅಬ್ಸರ್ವೇಷನ್ ಅನ್ನ ನೀವು ಮಾಡೋದಾದ್ರೆ, ಓಕೆ, ಇಲ್ಲಿ ಈ ಸನ್ಸೆಟ್ ಅನ್ನೋದ್ರೊಳಗ ನೀವು ನೋಡ್ಬೋದು, ಇಲ್ಲಿ ಏನಪ್ಪಾ ಅಂತಾರ ಈ ಓವೆಲ್ಸ್ ಇದೆ ಪ್ಲಸ್ ಕಾನ್ಸೋನೆಂಟ್ಸ್ ಬರ್ತಾ ಇದೆ. ಓಕೆ, ಓವೆಲ್ಸ್ ನೋಡ್ರಿ, ಎಸ್ ಇದ್ದಿದ್ದು ಏನಾಗ್ತದೆ, ಟಿ ಆಗ್ತಾ ಇದೆ. ಎಸ್ ಅಂತಂದ್ರೆ ಕಾನ್ಸೋನೆಂಟ್, ಕಾನ್ಸೋನೆಂಟ್ ಇದ್ದಲ್ಲಿ ಏನಾಗ್ತಾ ಇದೆ ಅಂತ +1 ಆಗ್ತಾ ಇದೆ. ಎಸ್ ಇದ್ದಿದ್ದು ಟಿ ಆಯ್ತು. ಯು ಇದ್ದಿದ್ದು ಏನಪ್ಪಾ ಅಂದ್ರೆ ಓವೆಲ್, ಎಲ್ಲಿ ಓವೆಲ್ ಐತಿ ಅಲ್ಲಿ -1 ಆಗ್ತಾ ಇದ್ರೆ, ಸೊ then -1 ಆಗಿ ಏನ್ ಬಂತು, ಟಿ ಬಂತು. ಓಕೆ, ಎನ್ ಅಂತಂದ್ರೆ ಕಾನ್ಸೋನೆಂಟು +1 ಆದ್ರೆ ಓ ಬಂತು. Then S again consonant ಇರೋದ್ರಿಂದ +1 ಆಗಿ ಟಿ ಬರ್ತಾ ಇದೆ. ಓಕೆ, then ಅದೇ ರೀತಿ ಇ ಅಂತಂದ್ರೆ ಓವೆಲ್ -1 ಆಗಿ ಡಿ ಬಂದ್ರೆ, ಸೊ ಟಿ ಅಂದ್ರೆ ಕಾನ್ಸೋನೆಂಟ್, ಸೊ then T ನಂತರದ ಲೆಟರ್ ಯಾವ್ದಪ್ಪ ಅಂದ್ರೆ ಯು ಬರ್ತಾ ಇದೆ. ಓಕೆ, ಹಾಗಾದ್ರೆ ಇದು ಕಾನ್ಸೋನೆಂಟ್ ಇದ್ದಲ್ಲಿ +1 ಆದ್ರೆ ಓವೆಲ್ ಇದ್ದಲ್ಲಿ -1 ಆಗ್ತದೆ. ನೀವು ಅದೇ ರೀತಿ ನೋಡ್ಬೋದು, ಎಂ ಕಾನ್ಸೋನೆಂಟ್ ಇದೆ, +1 ಆಗಿ ಎನ್ ಆಗಿದೆ. ಓ ಓವೆಲ್ ಇದೆ, -1 ಆಗಿ ಎನ್ ಇದೆ. ಓ ಓವೆಲ್ ಇದೆ, -1 ಆಗಿ ಎನ್ ಇದೆ. ಎನ್ ಕಾನ್ಸೋನೆಂಟು +1 ಆಗಿ ಓ ಬರ್ತಾ ಇದೆ. ಆರ್ ಕಾನ್ಸೋನೆಂಟು ಎಸ್ ಬರ್ತಾ ಇದೆ. ಐ ನೋಡ್ರಿ ಓವೆಲ್, ಓವೆಲ್ದಾಗ ಮೈನಸ್ ಆಗಿ ಎಚ್ ಬರ್ತಾ ಇದೆ. ಹೌದಾ? ಹಾಗಾದ್ರೆ ಇದೇ ರೀತಿ ನಮ್ಗೆ ಏನ್ ಹೇಳ್ತಂದ್ರೆ ಸ್ಟಾರ್ಸ್ಗೆ ಏನಂತ ಬರ್ತಾ ಇದೆ. ಓಕೆ, ಈ ಸ್ಟಾರ್ಸ್ ಅಲ್ಲಿ ನೋಡ್ರಿ ಎ ಒಂದು ಬಿಟ್ರೆ ಬಾಕಿ ಎಲ್ಲಾನು ಕಾನ್ಸೋನೆಂಟ್ ಅದ. ಅದೇ ಹಾಗಾದ್ರೆ ಎ ಒಳಗೆ ಏನ್ ಮಾಡ್ಬೇಕು, -1 ಮಾಡಿದ್ರೆ ಝಡ್ ಬಂತು. ಓಕೆ, ಇಲ್ಲಿ ಝಡ್ ಅಂತ ನೋಡ್ರಿ, ಸೊ ಎಸ್ +1, ಹಾಗಾದ್ರೆ ಇಲ್ಲಿ ಏನಾಗ್ತದೆ, S +1 T, T +1 U, R +1 S S plus 1 T. ಹಾಗಾದ್ರೆ TUZST, TUZST. Okay, so option ನೋಡ್ರಿ TUZST ಇರೋದು ಆಪ್ಷನ್ ಏನಪ್ಪಾ ಅಂದ್ರೆ 4. ಈ ಫೋರ್ತ್ ಆಪ್ಷನ್ ಕರೆಕ್ಟ್ ಆಗ್ತದೆ, ರೈಟ್? ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಈ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಇಲ್ಲಿ ಈ ಕೆಳಗಿನ ಪ್ರಶ್ನೆಯಲ್ಲಿ ನೀಡು ನೋಡ್ರಿ. ಓಕೆ, ಹಾಗಾದ್ರೆ ಸೀರೀಸ್ ಅನ್ನ ಕಂಪ್ಲೀಷನ್ ಮಾಡೋದಿದೆ. ಓಕೆ, ಈ ಸೀರೀಸ್ ಕಂಪ್ಲೀಷನ್ ಮಾಡ್ಬೇಕಾದ್ರೆ ನೋಡ್ರಿ ಇಲ್ಲಿ ಪ್ರತಿಯೊಂದ್ರೊಳಗೂ ಏರೋ ಮಾರ್ಕ್ ಬರ್ತಾ ಇದೆ. ಸೊ then ಮೇಲೆ ಒಂದು ಈ ರೀತಿ ಪಂಚಕೋನ ಇದೆ, ರೈಟ್? ಇದು ಏನಾಗ್ತದೆ, 90 ಡಿಗ್ರಿ ಆಂಟಿ ಕ್ಲಾಕ್ ವೈಸ್ ತಿರ್ತದೆ. ಮತ್ತೆ ಅದೇ ರೀತಿ ಆಂಟಿ ಕ್ಲಾಕ್ ವೈಸ್ 90 ಡಿಗ್ರಿ, ಮತ್ತೆ ಅದೇ ರೀತಿ 90 ಡಿಗ್ರಿ ಆಂಟಿ ಕ್ಲಾಕ್ ತಿರುಗಿದ್ರೆ ಮತ್ತೆ ತಿರುಗಿದಾಗ ಸೊ ಮೊದಲನೇ ಚಿತ್ರದ ಹಾಗೇನೆ ಬರಬೇಕು, ಹೌದಲ್ರಿ? ಮೊದಲನೇ ಚಿತ್ರದ ಹಾಗೆ ಯಾವ್ದಿದೆ? ಸೊ ಮೊದಲನೇ ಚಿತ್ರದ ಹಾಗೆ ನೋಡ್ರಿ ಮೇಲೆ ಇಲ್ಲಿದೆ, ಇಲ್ಲಿದೆ, then ಇದು ಇದೆ. ಬಟ್ ಇಲ್ಲಿ ಏನಾಗಿದೆ ನೋಡ್ರಿ, ಡೈರೆಕ್ಷನ್ಸ್ ಮೀನ್ಸ್ ಎರೋ ಅಪೋಸಿಟ್ ಇದಾವ. ಸೊ ಇಲ್ಲಿ ನೋಡ್ರಿ ಎರೋ ಏನಾಗ್ಯಾವ, ಕೆಳಗಡೆ ತೋರಿಸ್ತಾ ಇದೆ, ಇದು ಕೂಡ ರಾಂಗ್ ಆಯ್ತು. Then ಇದು ಕೂಡ ರಾಂಗ್ ಇದೆ. Then definitely the answer is ಇದೆ, ಯಾಕಂದ್ರೆ ನೋಡ್ರಿ ಎರೋ ಕೂಡ ಮೇಲಿದೆ, then ಪಂಚಕೋನ ಕೂಡ ಮೇಲೆ ಬರ್ತಾ ಇದೆ. So the option 2 is the right answer. Okay, so then ಹಾಗಾದ್ರೆ ಎಸ್, ಸೊ ಇಲ್ಲಿಗೆ ಏನಪ್ಪಾ ಅಂದ್ರೆ ಸೊ ಈ ಒಂದು ಪ್ರಶ್ನೆ ಪತ್ರಿಕೆ ಮುಕ್ತಾಯ ಆಗ್ತದೆ. ಸೊ ಮುಂದಿನ ಪ್ರಶ್ನೆ ಪತ್ರಿಕೆ ಅಗೇನ್ ನಾನು ನಿಮ್ಮ ಜೊತೆ ಬರ್ತೀನಿ. So then till then take care. So bye. Jai Hind, Jai Karnataka.